ಅವ್ವಗ ಉಣ್ಣಾಕ ಹಲ್ಲು ತಾಯಿಗೆ ಉಣ್ಣಾಕ ನಿಮ್ಮವ್ವಗ ಉಣ್ಣಾಕ ಕೊಟ್ಟಿದ್ದಿ ಒಂದ ಹರಕ ತಾಟನ್ನ, ಆಕಿನಿ ಉಂಡ್ಲು ಹಳಸೆದನ್ನ.
ಅವರು ನನಗೆ ಬ್ಯಾಂಕ್ ಬ್ಯಾಲೆನ್ಸ್ ಬಿಟ್ಟು ಹೋಗಲಿಲ್ಲ, ಅವರು ನನ್ನನ್ನು ಡಬಲ್ ಪೋಸ್ಟ್ ಗ್ರಾಜ್ಯುಯೇಟ್ ಅನ್ನು ಮಾಡಿ ಹೋದರು.
ಬುದ್ಧಿವಂತರ ಮಧ್ಯೆ ಬುದ್ಧನಾಗಿರ್ಬೇಕಂತೆ, ಮೂರ್ಖರ ಮಧ್ಯೆ ಮೌನವಾಗಿರ್ಬೇಕಂತೆ, ಸಂತರ ಮಧ್ಯೆ ಶಾಂತವಾಗಿರ್ಬೇಕಂತೆ, ಸಂಬಂಧಿಕರ ಮಧ್ಯೆ ಸುಮ್ಮನಿರ್ಬೇಕಂತೆ, ಒಂದ್ ದಿವಸ ಮಿಂಚಿ ಮರೆಯಾಗ್ಬೇಕಂತೆ, ಆ ಮಿಂಚನ್ನ ಜನ ನಿಂತು ನೋಡಿ ಬೆರಗಾಗ್ಬೇಕಂತೆ.
ಇಂದಿನ ಯುವಕರು ತಂದೆ ತಾಯಿ ಗುರು ಇವರಿಗೆ ಗೌರವ ಕೊಡಬೇಕು. ಶಂಭಯ್ಯ ಹಿರೇಮಠ್. Independent sangram news ಗೆ ಸ್ವಾಗತ. ಇಂದಿನ ಯುವಕರು ಮೊಬೈಲದ ಗೀಳಿಗೆ ಸಿಕ್ಕಿಕೊಂಡು ಜೀವನದ ಮೌಲ್ಯಗಳನ್ನ ಮತ್ತು ಸಂಬಂಧಗಳಿಂದ ದೂರ ಸರಿಯುತ್ತಿರುವುದು ಆತಂಕವನ್ನ ಉಂಟು ಮಾಡಿದೆ ಎಂದು ಜಾನಪದ ಕಲಾವಿದ ಶಂಭಯ್ಯ ಹಿರೇಮಠರವರು ಹೇಳಿದರು. ಅವರು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಹಾಗೂ ಸಿಎಸ್ ವಾಣಿಜ್ಯ ಮಹಾವಿದ್ಯಾಲಯದ ಸಹ ಸಂಯೋಗದಲ್ಲಿ ಏರ್ಪಡಿಸಿದ್ದ ದಿ ಬಸಪ್ಪ ಅಂದಾನಪ್ಪ ಉಪ್ಪಿನ್ ಹಾಗೂ ನಿರ್ಮಲಾದೇವಿ ಬಸಪ್ಪ ಉಪ್ಪಿನ್ ದತ್ತಿ, ನಿಂಗಪ್ಪ ರಾಮಪ್ಪ ಅರಳಿಕಟ್ಟಿ ಹಾಗೂ ರಾಮಣ್ಣ ಸಿದ್ದಪ್ಪ ದಂಡಿನ್ ದತ್ತಿ, ಬಸಪ್ಪ ಯಲ್ಲಪ್ಪ ಕಲ್ಲೂರ್ ದತ್ತಿ ಹಾಗೂ ಪ್ರೊಫೆಸರ್ ಗೋಪಾಲಪ್ಪ ಭಾಗಿ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಶಂಭಯ್ಯ ಹಿರೇಮಠ ಹಾಗೂ ಸಂಗಡಿಗರು ಜಾನಪದ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ಪ್ರಾಚಾರ್ಯರಾದ ಡಾಕ್ಟರ್ ಕಮಲಾ ಡವಳೆ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ ದತ್ತಿದಾನಿಗಳಾದ ಅಂದಾನಪ್ಪ ಉಪ್ಪಿನ್, ಡಾಕ್ಟರ್ ಶಿವಾನಂದ್ ಕಲ್ಲೂರ್ ಹಾಗೂ ಶ್ರೀಮತಿ ನಂದಿನಿ ಭಾಗಿ, doctor Jindath Hadagali, Shantveer Betageri, professor GV Kokkalki, doctor Girish Hogar ಉಪಸ್ಥಿತರಿದ್ದರು. ದತ್ತಿದಾನಿಗಳ ಪರವಾಗಿ ಡಾಕ್ಟರ್ ಶಿವಾನಂದ್ ಕಲ್ಲೂರ್ ಅವರು ಮಾತನಾಡಿದರು. ಡಾಕ್ಟರ್ ಪರಿಮಳಾ ಕೋಟಿ ಸ್ವಾಗತಿಸಿ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಕಲಾವಿದರು ಆದ ಶಂಭಯ್ಯ ಹಿರೇಮಠರವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಒಂದು ಹಾಡುಗಳನ್ನು ಹೇಳೋದ್ರ ಮೂಲಕ ನೀವು ಇಡೀ ನಿಮಗೆಲ್ಲ ಒಂದು ನಿಮಿಷದಲ್ಲಿ ಬೇಜಾರಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಕ್ಕಂಥ ಶಂಭಯ್ಯ ಹಿರೇಮಠ ಅವ್ರು ಬಂದಾರ. ಅವರು ಮತ್ತು ಅವರೆಲ್ಲ ತಂಡ ಸ್ವಲ್ಪ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇಡೀ ತಮ್ಮ ಒಂದು ಐದಾರು ಜನ ಇಡೀ ರಾಜ್ಯದ ತುಂಬ, ರಾಷ್ಟ್ರದ ತುಂಬ ಬಹಳಷ್ಟು ಅಷ್ಟೇ ಅವ್ರ ಕುಟುಂಬ ಸದೇಕ. ಇತ್ತೀಚೆಗೆ ಅವ್ರ ಮಗಳು ನ್ಯಾಷನಲ್ ಲೆವೆಲ್ದಲ್ಲಿ ಯೋಗಾದಲ್ಲಿ 3ನೇ ಸ್ಥಾನ ಪಡ್ಕೊಂಡಿದ್ದಾಳೆ. ನೀವು ಹೋಗ್ಬೇಕಲ್ಲ, ಕುಂದಗೋಳ ತಾಲೂಕಿನ ಹರ್ಲಾಪುರ ಗ್ರಾಮಕ್ಕೆ ಹೋದ್ರೆ ಅವ್ರ ಮನಿನ ಒಂದು ಎಕರೆ ಜಮೀನಿದಪ್ಪ, ಅಲ್ಲೇ ಮಲ್ಕಮ್ಮ ಅಂತಿದೆಲ್ಲ, ಎಲ್ಲರೂ ಫ್ರೀ ಎಜುಕೇಶನ್ ಕೊಡೋದು. ಅವ್ರ ಮಗ ಸದ್ಯಕ್ಕೆ ಅಷ್ಟೇ ಒಳ್ಳೆಯ ರೀತಿ ಕೆಲಸ ಮಾಡ್ತಿದ್ದಾನ. ನಾ ಹೇಳೋ ಉದ್ದೇಶ ಅಂದ್ರೆ ಅವ್ರ ಮನೆಯವರು ಟೀಚರ್ ಇದ್ದಾರ, ಒಬ್ಬ ಮಗಳಿದ್ದಾಳ, ಒಬ್ಬ ಮಗ ಇದ್ದಾನೆ. ಮಗನೂ ಅಷ್ಟೇ ಸಾಮಾಜಿಕವಾಗಿ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾನ. ಹೀಗಾಗಿ ನಾನು ಮೊನ್ನೆ ಫೋನ್ ಆಗಿ ಬಹಳ 2-3 ದಿವಸ ರೂಪಾಯಿ ಇದ್ರ ಫಿಕ್ಸ್ ಮಾಡಿದ್ದಿಲ್ಲ. 2 ಡೇಸ್ ಬ್ಯಾಕ್ ನಾನು ಮೇಡಮ್ ಅವ್ರಿಗೆ 3-4 ವರ್ಷದಿಂದ ಒಂದು ಮಾಡಿದ್ವಿಲ್ಲ ಆಯ್ತು ಅಂತಂದ್ರು. ಅವಾಗ ಯಾರು ಕರ್ಸ್ಬೇಕು ಏನು ಅಂದಕ್ಕೂ ನಮ್ಮ ಹೆಗದಾಳ್ ಸರ್ ಇಲ್ರಿ, ಸಂಭಯ ಅವ್ರನ್ನೇ ಕರ್ಸೋಂದ್ರು. ಹೀಗಾಗಿ ಈ ಕಾರ್ಯಕ್ರಮ ಅಂದಾರ. ಈಗ ಒಂದು ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಅವರನ್ನು ನೆನೆಯುತ್ತಾ ಎಲ್ಲರನ್ನು ಇಲ್ಲಿ ಅರಳಿ ಇದ್ದಾರೆ ಉಳಿದಂಥ ಎಲ್ಲ ಟೀಮು. ಮತ್ತು ಏನಪ್ಪಾ ಅಂದ್ರೆ ಇವು ದತ್ತಿ ಕಾರ್ಯಕ್ರಮ ಅಂದ್ರೆ ಕೆಲವಷ್ಟು ದತ್ತಿದಾನ ತಮ್ಮ ಹಿರಿಯರ ಹೆಸರಲ್ಲೇ, ತಮ್ಮ ತಂದೆ ತಾಯಿ ಹೆಸರು ಪ್ರತಿ ವರ್ಷ ಅವ್ರು ನೆನೆಸ್ಬೇಕಲ್ಲ. ಆ ನೆನೆಸಕ್ಕ ನಿಟ್ಟಿನೊಳಗ ಬಿ ಎ ಉಪ್ಪಿನ ಅಂತೇಳಿ ಕುಂದಗೋಳ ತಾಲೂಕಿನ MLA ಇದ್ರಲ್ಲ, ಅವರ ತಂದೆ ತಾಯಿ ಹೆಸರು ಅವರ ಸುಪುತ್ರ ಅಂದಾನಪ್ಪ ಉಪ್ಪಿನವರು ಈ ಒಂದು ದತ್ತಿಯನ್ನು ಇಟ್ಟಿದ್ದು. ಹೀಗಾಗಿ ಅವರು ಸದ್ಯಕ್ಕೆ ಈ ಕಾರ್ಯಕ್ರಮ ಬಂದಾರ, ಅವರನ್ನು ನೆನೀತಾ ಇದ್ದೇನೆ. ಮತ್ತೆ ಇನ್ನೊಬ್ಬರು ನಮ್ಮ ಕೌಜಲ್ ಸರ್, ನಮಗ ನಡೆದಾಡುವ ದೇವರ ನಡೆದಾಡುವ ಕೋಶ ಅಂತ ಅನ್ಬೋದು. ಅಷ್ಟು ಮೊನ್ನೆ ಹುಬ್ಬಳ್ಳಿ ಒಳಗ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಮಾಡಿದ್ವಿ. ಆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದರು. ಬಹಳ ಒಳ್ಳೆಯ ಅದ್ಭುತ ಕೆಲಸ ಮಾಡಿದ್ವಿ ಕನ್ನಡ ಪ್ರೊಫೆಸರ್ ಅಂತ ಕೆ ಎಸ್ ಕೌಜಲ್ ಸರ್. ಇನ್ನೊಬ್ಬರು ನಮ್ಮ ಡಾಕ್ಟರ್ ಶಿವಾನಂದ ಕಲ್ಲೂರ್ ಅಂತೇಳಿ ಅವರು ಸದ್ಯಕ್ಕೆ ಬಹಳ ಕಷ್ಟದಿಂದ ಬೆಳೆದಂಥವ್ರು, ಸಂಶಿಯಲ್ಲಿ ಕುಂದಗೋಳ ತಾಲೂಕಿನ ಸಂಶಿಯ ಗ್ರಾಮದವರು. ಅವ್ರದ್ದೆಲ್ಲ ಇದು ನಮ್ಮ UPSC ಇದೆಲ್ಲ ಒಂದು ಹೈಸ್ಕೂಲ್ ಇದೆಲ್ಲ, ಅಲ್ಲಿ ಜೂನಿಯರ್ ಕಾಲೇಜ್ ಪ್ರೊಫೆಸರ್ ಆಗಿ ಇತ್ತೀಚೆಗೆ ನಿವೃತ್ತಿ ಆದವರು. ಅವರು ಸದ್ಯಕ್ಕೆ ತಮ್ಮ ತಂದೆ ತಾಯಿ ಹೆಸರಲ್ಲಿ ಒಂದು ದತ್ತಿ ಇಟ್ಟಿದ್ರು. ಬಹಳ ಅದ್ಭುತ ಕನ್ನಡದ ಪ್ರಾಧ್ಯಾಪಕರು. ಈಗ ಯಾವಾಗಾದರೂ ಮೇಡಮ್ ಅವರು ನೀವೆಲ್ಲ ನಿಮ್ಮ ಸ್ಪೆಷಲ್ ಇನ್ವೈಟ್ ಮಾಡ್ಕೊಂಡು ಅವ್ರನ್ನ ಮಕ್ಕಳಿಗೆ ಕನ್ನಡ ಒಂದು ವಿಷಯವನ್ನು ಅವ್ರ ಕರ್ಸಿಂದ ತೆಗೆದುಕೊಳ್ಬರ್ತಕ್ಕಂಥ ಅವರನ್ನು ನೆನೀತಾ ಇದ್ದೇನೆ. ಮತ್ತು ಇದಕ್ಕೆಲ್ಲಪ್ಪ ನಮ್ಮ ನಂದಿನಿ ಭಾಗಿ ಮೇಡಮ್ ಅವರ ಇವ್ ನೋಡಲ್ಲ, ಇವ್ರ ಮಾಮಾರು ಭೂಪಾಲಪ್ಪ ಏನು ಭಾಗಿ ಅಂತೇಳಿ ಕರ್ನಾಟಕ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿದವರು, ಮ್ಯಾಥಮೆಟಿಕ್ಸ್ ಪ್ರೊಫೆಸರ್. ಅವ್ರ ಪೌಟಿ ಅವ್ರಿಗೆ ಪೌಟಿ ಅವ್ರ ಸ್ಟೂಡೆಂಟ್ಸ್ ಆಗಿದ್ರಲ್ಲ. ಈ ರೀತಿಯಾಗಿ ನಾನು ಹೇಳುತ್ತೆ, ಭೂಪಾಲಪ್ಪ ಭಾಗಿ ಅವ್ರ ಹೆಸರಲ್ಲಿ ಅವರ ಸೊಸಿ ನಂದಿನಿ ಅವರು ಇದು ಒಂದು ದತ್ತಿ ಇಟ್ಟಿದ್ದು. ಅವರು ನಮ್ಮ ಹಿರಿಯ ಒಂದು ಸಹೋದರಿ ಸಮಾನರು. ಮತ್ತೆ ಇರ್ತಕ್ಕಂಥ ಅರಳಿ ಅವರು ಇರ್ತಕ್ಕಂಥ ನೀವೆಲ್ಲ ಈ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ, ನಮಗೆಲ್ಲ ತಕ್ಕಳಿಕೆ ಅವರಾಗಲಿ, ಹೂಗಾರ್ ಸರ್ ಆಗಲಿ, ಇನ್ನಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಅವರು. ಮತ್ತು ಇಷ್ಟು ನನಗೆ ಖುಷಿ ಅನ್ನಿಸ್ತದೆ, ನನಗೆಲ್ಲ ಸುಮಾರು 15-20 ವರ್ಷವಾಗಿ ಈ ಕಾಲೇಜ್ ಜೊತೆಗೆ ನಮ್ಮ ಸಂಬಂಧ ಇದೆ. ನೀವಿನ್ನೂ ಹುಟ್ಟಿದ್ರೆ ಎಲ್ಲಿ ಗೊತ್ತಿಲ್ಲ, 90ನೇ ಇಸ್ವಿಯಿಂದ ಈ ಕಾಲೇಜಿಗೆ ಬರ್ತಾ ಇದ್ದಲ್ಲ. ನಾನು ಹುಬ್ಬಳ್ಳಿಗೆ ಬಂದದ್ದು ಕಾರವಾರದ ವರ್ಗಾಗಿ 90ಕ್ಕೆ 92, 93ನೇ ಇಸ್ವಿಯಿಂದ ನಾನು ಶಿಕ್ಷಕರ ಸಂಘಟನೆಯೊಳಗೆ ಉಪಾಧ್ಯಕ್ಷ, ಅಧ್ಯಕ್ಷ, ಹೀಗೆ ಮೇಲಿಂದ ಮೇಲೆ ಏನೋ ಕಾರ್ಯಕ್ರಮ ಬಂದಾಗ ಈ ಕಾಲೇಜಿಗೆ ಹಂಚಿನ ಮನೆ ಸರ್ ಹಿಡ್ಕೊಂಡು ಇನ್ನೊಬ್ರು ನಮ್ಮೆಲ್ಲ ಬಹಳ ಗೋಡಿಗೆ ಸರ್, NB Godige, ಅದ್ಭುತ ಎಕನಾಮಿಕ್ಸ್ ಪ್ರೊಫೆಸರ್. ಪ್ರತಿ ವಾರಕ್ಕೊಮ್ಮೆ ಅವ್ರ ಕಾಲಂ ಬರ್ತಾ ಇತ್ತು ಅರ್ಥಶಾಸ್ತ್ರ ವಿಷಯಕ್ಕೆ. ಹಾಗೆ ಇಂಥ ಒಂದು ಒಳ್ಳೆಯ ಕಾಲೇಜ್, ಹಾಗೆ JG college ಅಲ್ಲ, ಅದೇ ಸಣ್ಣ ಸಮನಾಗಿ ಈ ಒಂದು ಧಾರವಾಡದಲ್ಲಿ CSI ವಾಣಿಜ್ಯ ಕಾಲೇಜ್, ಇಲ್ಲಿ ಕಲಿತಂಥ ವ್ಯಕ್ತಿಗಳು ಬಹಳಷ್ಟು ಒಳ್ಳೆಯ CA ಆಗಿದ್ದಾರೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸದ್ಯಕ್ಕೆ ಒಳ್ಳೆಯ ಉನ್ನತ ಸ್ಥಾನಮಾನ ಪಡ್ಕೊಂಡಂತ ಅಷ್ಟು ಗುಣಮಟ್ಟಕ್ಕೆ ಆದ್ಯತೆ ಕೊಡ್ತಕ್ಕಂಥ ಒಂದು CSI ಮಹಾವಿದ್ಯಾಲಯ. ಹೀಗಾಗಿ ಇಂಥ ಒಂದು ಮಹಾವಿದ್ಯಾಲಯಕ್ಕೆ ನಮ್ಮ ಧವಳೆ ಮೇಡಮ್ ಇಷ್ಟು ಅವ್ರದ್ದು ಸ್ವಭಾವ, ಅವ್ರ ನಗೆ, ಅವ್ರ ಜೊತೆಗಿರ್ತಕ್ಕಂಥ ನಮ್ಮ ಸಹೋದರತ್ವ, ನಾವು ಫೋನ್ ಮಾಡಿದ ತಕ್ಷಣ ಆಯ್ತು ಅಂಗಡಿ ಅಂತಕ್ಕಂಥದ್ದು. ಈಗ ನಾವು ಯಾಕೆ ಮಾಡ್ತೀವಿ, ನಮ್ದ ಸಾಹಿತ್ಯ ಭವನದ ಬಲ್ಲ RN Shetty ಕ್ರೀಡಾಂಗಣ ಹತ್ರ ಇದೆಲ್ಲ ಸಂಜೆ ಮುಂದೆ ಕಾರ್ಯಕ್ರಮ ಮಾಡ್ತೇವೆ, ಬಟ್ ನಿಮಗೆ ಬರ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಾವು ಏನ್ ಮಾಡ್ತೀವಿ, ಕೆಲವಷ್ಟು ಕಲಾವಿದರನ್ನು ಎಲ್ಲೆಲ್ಲಿ ಮಕ್ಳು ಇರ್ತಾರ ಅಲ್ಲಿ ಹೋಗಿ ಸಾಹಿತ್ಯ ಪರಿಷತ್ತು ಸ್ವಲ್ಪ ಪರಿಚಯ ಮಾಡ್ದಂಗೆ ಆಯ್ತು, ಪ್ಲಸ್ ಒಂದು ಸಂಗೀತ ಕಾರ್ಯಕ್ರಮ, ಕೆಲವಷ್ಟು ಸಂದರ್ಭಕ್ಕೆ ಅನುಸಾರವಾಗಿ ಉಪನ್ಯಾಸ ಕೊಡ್ತಕ್ಕಂಥ ಕಾರ್ಯಕ್ರಮ ಕೊಡ್ತದಪ್ಪ.
ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಯಾರಾದ್ರೂ ನೀವು ಸದಸ್ಯತ್ವ ಪಡ್ಕೋಬೇಕಂದ್ರೆ ನೀವು ಬಂದು ನಮ್ಮ ಕಚೇರಿಗೆ ಬಂದು ಫಾರ್ಮ್ ತುಂಬುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಮೊಬೈಲ್ದೊಳಗೆ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಕಸಾಪ್ ಅಂತ ಟೈಪ್ ಮಾಡಬೇಕು. ಇಂಗ್ಲೀಷ್ KASAP ಅಂತೇಳಿ ಒಂದು ಆ್ಯಪ್ ಬರ್ತೈತೆ. ಆ್ಯಪ್ದಾಗ ನೀವು ಹೋಗಿ ಸದಸ್ಯತ್ವ ಪಡ್ಕೋಬೋದು. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು, ಇಂಟ್ರೆಸ್ಟ್ ನಾನು ಅಂತ ಕೇಳ್ತಾ ಇಲ್ಲ, please be the member of the Kannada Sahitya Parishat ಅಂತ ಹೇಳ್ತಾ, ಯಾಕೆ ಇದು ಸದ್ಯಕ್ಕೆ ನಮ್ಮ ಉದ್ದೇಶ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವವನ್ನು ಹೆಚ್ಚಿಗೆ ಮಾಡ್ಬೇಕಂತಕ್ಕಂಥ ಉದ್ದೇಶ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯ ಅಧ್ಯಕ್ಷರಂತ ಮಹೇಶ್ ಜೋಶಿ ಅವ್ರದ್ದಿದೆ. ಹೀಗಾಗಿ ದಯವಿಟ್ಟು ನೀವೆಲ್ಲರೂ ಸದಸ್ಯತ್ವವನ್ನು ಪಡ್ಕೋಬೇಕಂತಕ್ಕಂಥ ಮಾತನ್ನ ಹೇಳ್ತಾ.
ಅರ್ಥಪೂರ್ಣವಾಗಿ ಸಭಾಭವನದಲ್ಲಿ ಅವರು ಸಾಹಿತ್ಯ ಪರಿಷತ್ತಿನ ಸಭಾಭವನದಲ್ಲಿ ನಡೆಸದೆ ಅದನ್ನ ಒಂದು ವಿಸ್ತರಣಾತ್ಮಕವಾಗಿ ಬೇರೆ ಬೇರೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅದರ ಒಂದು ಕನ್ನಡ ನಾಡು ನುಡಿ ಸಂಸ್ಕೃತಿ ಪರಂಪರೆ ಸಾಹಿತ್ಯದ ಅರಿವು ಜಾಗೃತಿ ಉಂಟಾಗಲಿ ಅಂತ ಅನ್ನುವಂಥ ಹಿನ್ನೆಲೆಯನ್ನು ಇಟ್ಕೊಂಡು ಒಂದು ಘನವಾದಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಮಾಡ್ತಾ ಇರುವಂಥ ಕಾರ್ಯ ಅದು ಶ್ಲಾಘನೀಯವಾದದ್ದು. ಮತ್ತು ಅವರಿಗೆ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾದಂಥ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ದತ್ತಿದಾನಿ ನಮ್ಮ ಹಿರಿಯರ ಹೆಸರಲ್ಲೇ ಒಂದೇನಂದ್ರೆ ಅವರಿಗೆ ನಾವು ಏನನ್ನೂ ಕೊಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಅವರ ಸ್ಮರಣೆಯನ್ನ ನಾವು ಯಾವ ರೂಪದಲ್ಲಿ ಅದನ್ನ ಸಾರ್ವತ್ರಿಕಗೊಳಿಸ್ಬೇಕು ಅಂತ ನಮಗೆ ನೋಡಿ, ನಾವು ವಿದ್ಯಾರ್ಥಿಗಳಾದಂಥವ್ರು ನಮ್ಮ ಆದ್ಯತೆ ಏರಿಯಾ ಈಗ ಏನಾದರೂ ನಿಮ್ಮ ಮುಂದೆ ಮೊಬೈಲ್ ಒಂದು ಒಳ್ಳೆ ಪುಸ್ತಕವನ್ನು ಇಟ್ಟರೆ ನೀವು ಆಯ್ಕೆ ಮಾಡಿಕೊಳ್ಳುವುದು ಮೊಬೈಲನ್ನು ಆಯ್ಕೆ ಮಾಡಿಕೊಳ್ತೀವಿ. ನಿಮ್ಮ ಒಂದೇನದ ಆದ್ಯತೆ ಏರಿಯಾ ಫಸ್ಟು ಒಂದು ಮೊಬೈಲು, ಒಂದು ಪುಸ್ತಕ, ಒಂದು ಬರ್ಗರ್ ಪಿಜ್ಜಾ ಇಟ್ಬಿಟ್ರೆ ಆಯ್ಕೆ ಮಾಡ್ಕೊಳ್ಳೋದು ಯಾವುದು? ಹೌದು ತಾನೇ? ಹಂಗಾರೆ ನಮಗೆ ನಮ್ಮ ನಾಡು ಸಂಸ್ಕೃತಿ, ನಮ್ಮ ಹಿರಿಯರ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ, ನಮಗೆ ಕಲಿಸಿದಂತ ಗುರುಗಳು ಅವರ ಸ್ಮರಣೆ. ಯಾಕಂದ್ರೆ ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಕಾರಣೀಭೂತರಾದವರು ನಮ್ಮ ಹಿಂದೆ ನಮಗೆ ಗುರುಗಳು, ಅವರ ಒಂದು ಮಾರ್ಗದರ್ಶನ, ಅವರ ಅನುಗ್ರಹ ನಮ್ಮ ಅಂತರಂಗದಲ್ಲಿ ಅದು ಜಾಗೃತವಾಗಿದೆ ಅಂತ. ಅದು ಜಾಗೃತವಾದ ನಾನು ಮಾತಾಡ್ತಾ ಇದ್ದೇನೆ. ತಂದೆ ತಾಯಿಗಳ ಪ್ರೋತ್ಸಾಹ ಅವ್ರನ್ನ ಎಂದೂ ನಾವು ಜೀವನದಲ್ಲಿ ಮರಿಬಾರ್ದು. ಯಾಕಂದ್ರೆ ಜನ್ಮವನ್ನ ಕೊಟ್ಟು ಈ ಲೋಕಕ್ಕೆ ಕರೆದು ತಂದವರು ಅವರೇ, ಅವರ ಮೊದಲನೇ ದೇವರು. ಕಾಣದೇ ಇರುವಂತ ದೇವರನ್ನ ನಾವೆಲ್ಲ ಹಪಹಪಿಸ್ತಾ ಇದ್ದೇವೆ. ಕಾಣುವಂತ ದೇವರಿಗೆ ನಾವು ಏನ್ ಮಾಡ್ತಾ ಇದ್ದೇವೆ ಅನ್ನೋದನ್ನ ನಾವು ಪ್ರಶ್ನೆ ಹಾಕೊಳ್ಬೇಕು. ಅವ್ರನ್ನ ಯಾವ ರೀತಿ ನಾವು ನಿಜವಾಗಿ ನಾವು ಪ್ರಶ್ನಿಸಬೇಕಾದಂಥದ್ದು. ಈಗ ಟ್ರೆಂಡ್ ಏನಾಗಿದೆ, ಇವತ್ತು ನಾವು ಯಾವ ಕಡೆಗೆ ನಮ್ಮ ಆಲೋಚನೆ, ನಮ್ಮ ಚಿಂತನೆಗಳು ಸಾಗ್ತಾ ಇದ್ದಾವೆ ಅನ್ನೋದು ಆಲೋಚನೆಯನ್ನ ನೀವು ಮಾಡಬೇಕಾಗ್ತದೆ. ಅದಕ್ಕೆ ಮೊದಲಿಗೆ ತಂದೆ ತಾಯಿಗಳಿಗೆ ಗೌರವ, ನಿಮ್ಮ ಕಲಿಸಿದಂಥ ಗುರುಗಳಿಗೆ ಗೌರವ, ನೀವು ಕಲಿತ ವಿದ್ಯಾಸಂಸ್ಥೆ, ನಿಮ್ಮ ಸಮಾಜ, ನಿಮ್ಮ ನಾಡು, ನಿಮ್ಮ ದೇಶ, ಈ ಒಂದು ಮನೋಭಾವ ನಿಮ್ದು ಸ್ವಾಸ್ಥ್ಯವಾಗಿರ್ಬೇಕು ಅನ್ನುವಂಥದ್ದು ಒಂದು ನನ್ನ ವೈಯಕ್ತಿಕವಾದಂಥ ವಿಚಾರ. ಈ ನಾಲ್ಕು ಜನ ದಾನಿಗಳೇನಿದ್ದಾರೆ ಅವರು ಒಂದು ಯಾವುದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬದುಕಿ ಸಾಧನೆಯನ್ನ ಮಾಡಿ ಸಮಾಜಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡಂಥವ್ರು. ಈಗ ಉದಾಹರಣೆಗೆ ಒಂದು ಮಾಜಿ ಶಾಸಕರಾಗಿ ಸಾಕಷ್ಟು ಜನಪ್ರಿಯವಾದಂಥ ಕಾರ್ಯವನ್ನು ಮಾಡಿದಂಥವ್ರು ಬಸಪ್ಪ ಅಂದಾನೆಪ್ಪ ಉಪ್ಪಿನಂತ. ಬಹಳಷ್ಟು ಕುಂದಗೋಳ ತಾಲೂಕಿನಲ್ಲಿ ಒಳ್ಳೆಯ ಜನಪ್ರಿಯವಾದಂಥ ಕಾರ್ಯವನ್ನು ಮಾಡಿ ಆದರ್ಶ ಬದುಕನ್ನು ಬದುಕಿ, ಶರಣರ ಬದುಕನ್ನು ಬದುಕಿ ಸಮಾಜ ಸೇವೆಯನ್ನು ಮಾಡಿದಂಥವ್ರು ಯಾರು? ಬಸಪ್ಪ ಅಂದಾನೆಪ್ಪ ಉಪ್ಪಿನಂತ. ಅವರ ಸ್ಮರಣಾರ್ಥವಾಗಿ ಒಂದು ದತ್ತಿ ಕಾರ್ಯ. ಇನ್ನು ನನ್ನ ತಂದೆ ಬಸಪ್ಪ ಯಲ್ಲಪ್ಪ ಕಲ್ಲೂರು ಅವರು ನಾಟಿ ವೈದ್ಯರು. ಅವ್ರು ಏನಂದ್ರೆ ಅವ್ರದ್ದೊಂದು ಜೀವನದ ಬದುಕು ಉದ್ದೇಶ ಏನಿತ್ತಂದ್ರೆ ದನಕರಗಳ ಪ್ರಾಣಿಗಳ ಸೇವೆಯನ್ನು ಮಾಡ್ತಾ ಇದ್ರು ಅವರು. ಅವಕ್ಕೇನಾದ್ರು ಕಾಲು ಮುರಿದ್ರೆ, ಅವಕ್ಕೇನಾದ್ರೂ ತೊಂದರೆ ಆದ್ರೆ ಅವುಗಳ ಸೇವೆ ಮಾಡ್ತಾ ಇದ್ರು. ರಾತ್ರಿ 12 ಗಂಟೆ 1 ಗಂಟೆಗೆ ಬಂದ್ರು ಕೂಡ ಏನು ವೆಟರ್ನರಿ ಡಾಕ್ಟರ್ಗೆ ಮಾಯಿಸಲಾರದಂತ ಗಾಯಗಳನ್ನ ಮಾಸ್ತಾ ಇದ್ರು ಅವರು. ಅಂಥ ಒಂದು ನಾಟಿ ವೈದ್ಯರಾಗಿ ಅವ್ರ ಬದುಕನ್ನ ಪ್ರಾಮಾಣಿಕತೆ, ನನ್ನ ಬದುಕಿಗೆ ಏನು ಕಲಿಸ್ಕೊಟ್ರು ಅವ್ರಂದ್ರೆ ಪ್ರಾಮಾಣಿಕತೆಯಿಂದ ಬದುಕು ನಿನ್ನ ಜೀವನ ಸರಳ ಆಗ್ತದೆ, ಸುಂದರವಾಗ್ತದೆ ಅಂತ. ಅವರು ನನಗೆ ಬ್ಯಾಂಕ್ ಬ್ಯಾಲೆನ್ಸ್ ಬಿಟ್ಟು ಹೋಗ್ಲಿಲ್ಲ, ಅವರು ನನ್ನನ್ನು ಡಬಲ್ ಪೋಸ್ಟ್ ಗ್ರಾಜುಯೇಟ್ ಅನ್ನು ಮಾಡಿ ಹೋದ್ರು. ಇದಕ್ಕಿಂತ ಇನ್ನು ಹೆಮ್ಮೆ ನನಗಿನ್ನೇನ್ ಬೇಕು ಅಂತ ರೋಮಾಂಚನ ಆಗ್ತದೆ. ನನ್ನನ್ನು ಅವ್ರ ಬ್ಯಾಂಕ್ ಅಕೌಂಟ್ ನಾವು ಬಯಸ್ತೇವೆ, ನಮ್ಮ ತಂದೆ ತಾಯಿ ಎಷ್ಟು ಗಳಿಸಿಟ್ಟು ಹೋದ ಅಂತ. ಇಲ್ಲ, ಅವ್ರು ಅದನ್ನ ಮಾಡ್ಲಿಲ್ಲ. ಅವರು ಮಗನೇ ಬದುಕನ್ನ ಕಲಿ, ಜೀವಿಸುವುದನ್ನ ಕಲಿ, ಜೀವಿಸ್ಲಿಕ್ಕೆ ನಿನ್ಗೇನ್ ಬೇಕೋ ಅದರ ಮಾರ್ಗದರ್ಶನವನ್ನು ಮಾಡ್ತಾನೆ, ಅದನ್ನ ಮಾಡ್ತಾನೆ ಅಂತ ಕಲ್ತಿದ್ದಿಲ್ಲ ಅವರು. ಹೆಬ್ಬೆಟ್ಟಾದ್ರೂ ಕೂಡ ಅವ್ರ ತತ್ವಜ್ಞಾನಿಯ ವಿಚಾರ ಚಿಂತನೆಗಳಿದ್ವು. ಯಾಕ ಬದುಕು ಕಲಿಸ್ಕೊಟ್ಟಿತ್ತು. ಯಾಕಂದ್ರೆ ಈಗ ಇವತ್ತು ಅದೇ ಮಹತ್ವ ಗೀತೆಗಳಲ್ಲಿ ಸಾಕಷ್ಟು ಒಂದೇನು ಹಿರೇಮಠರವರು ನಿಮ್ಗೆ ಗೀತೆಗಳ ಮುಖಾಂತರ ತತ್ವೋಪದೇಶ ಬರ್ತದೆ. ಯಾಕಂದ್ರೆ ಜನಪದ ಅನ್ನೋದೇನಿದೆ ಮನುಷ್ಯನ ಬದುಕಿನ ಬೇರು, ಬೇರೆ ಎಲ್ಲಿದ್ದಾವೆ? ಮನುಷ್ಯನ ಅಂತರಂಗದ ಬದುಕಿನ ಬೇರಿರುವುದೇ ಜನಪದದಲ್ಲಿ. ಜನಪದ ಸಾಹಿತ್ಯ, ಜನಪದ ಗೀತೆಗಳು, ಜನಪದ ಕಥೆಗಳು ಎಂತ ಒಂದು ಅದ್ಭುತ ಬದುಕು ಅವ್ರಿಗೆ ಪಾಠವನ್ನು ಕಲಿಸ್ಕೊಡ್ತದೆ. ನಾವೆಲ್ಲ ಶಿಷ್ಟದಲ್ಲಿ ನೋಡ್ತೇವೆ, ನಾವು ಎಲ್ಲೋ ಒಂದು ಇಡಿಯಮ್ಸ್ ನೋಡ್ತೇವೆ, ಎಲ್ಲೋ ಇದನ್ನ ನೋಡ್ತೇವೆ, ಮೆಸೇಜ್ ನೋಡ್ತೇವೆ, ಎಲ್ಲ ಚಿಂತಕರ ಚಿಂತನೆಗಳನ್ನ ವಿಚಾರ ಮಾಡ್ತೇವೆ. ಆದ್ರೆ ಆ ಜನಪದರು ಅವರ ಬದುಕು ಪ್ರಾಕ್ಟಿಕಲ್ ಲೈಫ್ ಏನಿದೆ ಅದು ಅದ್ಭುತವಾದದ್ದು ಅಂತ. ಆ ಪ್ರಾಕ್ಟಿಕಲ್ ಅನುಭವ ನಮ್ಮ ಜೀವನಕ್ಕೆ ದಾರಿ ದೀಪವಾಗ್ತದೆ ಅನ್ನುವಂಥ ಮನೋಭಾವವನ್ನು ಇಟ್ಕೊಂಡು ಇಲ್ಲಿ ಸಾಕಷ್ಟು ಹೇಳ್ಬೇಕನ್ನುವಂಥದ್ದಿದೆ. ಬಂಗಾರದ ಹೂವಿಗೆ ಬೆಲೆ ಬಾಳ, ಆದ್ರೆ ಅದು ಪರಿಮಳ ಇರೋದಿಲ್ಲ. ನಿಸರ್ಗದತ್ತವಾದ ಹೂವಿಗೆ ಏನ್ ಇರ್ತದೆ? ಬೆಲೆ ಕಡಿಮೆ, ಆದ್ರೆ ಅದರ ಅಂತರಂಗದ ಪರಿಮಳ ಎಷ್ಟು ಅದ್ಭುತವಾಗಿರ್ತದೆ ಅನ್ನುವಂಥ ವಿಚಾರ. ಕ್ಷಮಿಸಿ. ಆಚಾರಕ್ಕೆ ಅರಸನಾಗ್ಬೇಕು, ನೀತಿಗೆ ಪ್ರಭು ಆಗ್ಬೇಕು, ಜಗಕ್ಕೆಲ್ಲ ಜ್ಯೋತಿ ಆಗುವಂತ ಆ ತಾಯಿ ಹೇಳ್ತಾಳೆ. ತನ್ನ ಮಗ ಏನಾಗ್ಬೇಕು ಅಂತ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಜಗಕ್ಕೆಲ್ಲ ಜ್ಯೋತಿಯಾಗು ನನ್ನ ಕಂದ ಅಂತ ಬಯಸ್ತಾಳೆ. ಒಬ್ಬ ತಾಯಿ ಬಯಸುವಂಥದ್ದು, ನಮ್ಮಿಂದ ಏನು ಬಯಸೋದಿಲ್ಲ ತಾಯಿ, ಆದ್ರೆ ಎಲ್ಲವನ್ನು ತ್ಯಾಗ ಮಾಡಿರ್ತಾರೆ. ಅಂತ ತಾಯಿ, ಅಂತ ತಂದೆ, ಅವರಿಗೆ ನಾವು ಆದ್ಯತೆಯನ್ನ ನಮ್ಮ ಜೀವನದಲ್ಲಿ ಕೊಡದೆ ಹೋದ್ರೆ ನಮ್ಮ ಬದುಕು ಹೇಗೆ ಅಂತ ಅವರೇ ನಮಗೆ ಡಿಪಾಸಿಟ್ ಮಾಡಿರ್ತಾರೆ. ಅವರ ಪುಣ್ಯ ಪ್ರಾಪ್ತಿಯಿಂದನೇ ನಾವು ಇವತ್ತು ಸಂತೋಷವಾಗಿದ್ದೇವೆ ಅಂತ ಏನಾದರೂ ಹೇಳ್ಕೊಳ್ತೇವೆ ಅಂದ್ರೆ ಅವರ ಮಾಡಿಟ್ಟ ಪುಣ್ಯದ ಪ್ರಾಪ್ತಿ. ಅಂದ್ರೆ ಆ ರೀತಿ ಬದುಕು, ಆ ರೀತಿ ಕರ್ಮ ಜೀವನವನ್ನು ನಡೆಸಿರ್ತಾರೆ ಅವರು. ನಡೆಸಿ ನಮ್ಮ ಮಕ್ಕಳು ಭವಿಷ್ಯದಲ್ಲಿ ಚೆನ್ನಾಗಿರಲಿ ಅಂತ ಬಯಸ್ತಾ ಇರ್ತಾರೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹೇಳಬೇಕಾಗಿದೆ ನಿಮಗೆ ಯುವಕರು, ನೀವು ನಮ್ಮ ಭಾಷೆ ಬಗ್ಗೆ ಇವತ್ತು ಏನು ಕಲ್ತ್ರೆ ಏನು ಆಗ್ತದೆ ನಮ್ಗನ್ನುವಂಥ ವಿಚಾರಕ್ಕೆ ಬಂದಿದ್ರಿ ನೀವು. ನಮ್ಮ ಕನ್ನಡವನ್ನು ಕಲ್ತ್ರೆ ಮುಂದೆ ಏನಿದೆಪ್ಪ, ಈ ಟೆಕ್ನಾಲಜಿ, ಈ ಏನೋ ಒಂದು ಗ್ಲೋಬಲೈಸೇಷನ್ ಅಡಿಯಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕನ್ನಡ ತಗೊಂಡು ಏನು ಮಾಡ್ಬೇಕಂತ ಅಲ್ಲ, ನಿನ್ನ ಅಂತರಂಗದ ಶ್ರೀಮಂತಿಕೆಗೆ ನಿನ್ನ ಮಾತೃಭಾಷೆ ಅವಶ್ಯಕತೆ ಇದೆ ಅಂತ ಅವಶ್ಯಕತೆ ಇದೆ. ತಾಯಿ ಭಾಷೆ ಅದು ಯಾವುದೇ ಇರ್ಬೋದು, ನಿನ್ನ ತಾಯಿ ಭಾಷೆ ಜೊತೆಗೆ ಇನ್ನೂ ಹಲವಾರು ಭಾಷೆಗಳನ್ನು ಕಲಿತು ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಾಗ ನಿನಗೇನಾಗ್ತದೆ, ಪ್ರಪಂಚದಲ್ಲಿ ಬದುಕುವಂಥ ಒಂದು ಸಾಮರ್ಥ್ಯ ಬರ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ, ಸಮಯದ ಅಭಾವ ಇರೋದ್ರಿಂದ ನಾನು ಸಮಯಕ್ಕೆ ಶರಣಾಗತನಾಗಿ.
ಸಮಯ ಆಗ್ತಿದೆ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ನೀವು ಆ ಸಮಯ ಕೊಟ್ರೆ ನಿಮ್ಗೆ ಈಗಾಗಲೇ ಬ್ಯಾಸರ ಅನಿಸಿರ್ಬೋದು, ಬ್ಯಾಸರ ಮಾಡ್ಕೊಳ್ಬೇಡಿ, ಇದು ನಮ್ಮ ಸಂಸ್ಕೃತಿ. ಬುದ್ಧಿವಂತರ ಮಧ್ಯೆ ಬುದ್ಧನಾಗಿರ್ಬೇಕಂತೆ, ಬುದ್ಧಿವಂತರ ಮಧ್ಯೆ ಬುದ್ಧನಾಗಿರ್ಬೇಕಂತೆ, ಮೂರ್ಖರ ಮಧ್ಯೆ ಮೌನವಾಗಿರ್ಬೇಕಂತೆ, ಸಂತರ ಮಧ್ಯೆ ಶಾಂತವಾಗಿರ್ಬೇಕಂತೆ, ಸಂಬಂಧಿಕರ ಮಧ್ಯೆ ಸುಮ್ಮನಿರ್ಬೇಕಂತೆ, ಒಂದ್ ದಿವಸ ಮಿಂಚಿ ಮರೆಯಾಗ್ಬೇಕಂತೆ, ಆ ಮಿಂಚನ್ನ ಜನ ನಿಂತು ನೋಡಿ ಬೆರಗಾಗ್ಬೇಕಂತೆ ಅಂತ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ನೀವೆಲ್ಲ ಮಾಡಿದ್ದೀರಿ. ವೇದಿಕೆ ಮೇಲೆ ಎರಡು ಮಾತನಾಡುವ ಗ್ರಂಥ ಇದ್ದಾವೆ. ಅವರು ಮಾತನಾಡುವುದು ಏನೇನು ಅಂದ್ರು, ನಾನು ಅವ್ರಿಗೆ ಎರಡು ಮಂದಿಗೂ ಮಾತನಾಡುವ ಗ್ರಂಥ ಅಂತ ಕರಿತೀನಿ. ಒಂದು ಜಿಂದತ್ ಹಡಗಲಿ ಅವರು, ಇನ್ನೊಂದು ನಮ್ಮ ಕೌಜಲಗಿ ಸರ್ ಅವರು ಮಾತನಾಡುವ ಗ್ರಂಥ. ಅವರು ಅವ್ರ ಮುಂದೆ ನಾವು ಏನ್ ಮಾತಾಡಿದ್ರು ಕೂಡ ಅದು ಗೌಣ ಆಗುತ್ತೆ. ಇನ್ನು ಹೆಗಡಾಳ್ ಸರ್ ನಮ್ಮ ಊರಿಗೆ ಬಂದಿದ್ರು, ರಾತ್ರಿ 8 ಗಂಟೆ ಆಗಿತ್ತು, ಮಳೆ ಬರ ಆಗ್ತಿತ್ತು. ಅದು ನಮ್ಮೂರು ನೋಡಿ ಬಹಳ ಖುಷಿ ಅನಿಸ್ತು ಅವ್ರಿಗೆ. ಏ ಶಂಭಯ್ಯ, ಎಂತ ಅದ್ಭುತ ಇದೆ ನಿಮ್ಮೂರು, ನಿಜವಾಗ್ಲೂ ಶರಣ ಸಾಹಿತ್ಯ ಪರಿಷತ್ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು, ನಿಜವಾಗ್ಲೂ ಬಹಳ ಖುಷಿ ಪಟ್ರು. ಬಹುಶಃ ಅವಾಗ್ಲಿಂದ ಅವ್ರು ನನಗೆ, ಅವ್ರು ನಾನು ಅವ್ರಿಗೆ, ಅವ್ರು ನನಗೆ ಪ್ರೀತಿಯಿಂದ ಇರ್ತಕ್ಕಂಥ ಆ ವ್ಯವಸ್ಥೆ ಜೊತೆ ಒಳಗೆ ನಮ್ಮ ಲಿಂಗರಾಜ್ ಅಂಗಡಿ ಸರ್ ಅವಾಗ ಅವಾಗ ಅವಕಾಶ ಸಿಕ್ಕಾಗ, ಇಲ್ರಿ ನಿಮ್ಗೆ ಅವಕಾಶ ಕೊಡಿಸ್ತೀವಿ ನಾವು ಹಾಗೆ ಹೀಗೆ ಅಂತ ಬಹಳ ಪ್ರೀತಿಯಿಂದ ಕರೆದು, ಇವತ್ತಿಲ್ಲ ನೀವು ಬೇಸಿಗೆ ತಿಂದೇ ಬಿಡೋದು, ಬೃಂದಾವನಕ್ಕೆ ಹೋಗಿ ಚೆನ್ನಾಗಿ ಟಿಫಿನ್ ಮಾಡ್ಕೊಂಡ ಬರೋದು ಅಂತ ಅಂದ್ರೆ ಹೊಟ್ಟಿ ನೆತ್ತಿ ಎಲ್ಲ ನೋಡ್ತಕ್ಕಂಥ ಒಂದು ತಾಯಿ ಕರುಳು ಅವ್ರಿಗಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಉಪ್ಪಿನ ಸರ್, AV ಉಪ್ಪಿನವರು ಅಂತಂದ್ರೆ ಹಿಂದೆ ಉಪ್ಪಿನ ಸರ್ ಇದ್ರು. ಬಹುಶಃ ಇವತ್ತು ಹೆಚ್ಚಿಕೊಳ್ತಕ್ಕಂಥ ಒಬ್ಬ ಯಾರಾದ್ರೂ MLA ಇದ್ರೆ ಅದು ಉಪ್ಪಿನವರು ತಂದೆಯವರು MLA ಅಂತ ಹೇಳ್ಬೋದು. ಅವ್ರ ತಾಯಿಯರು ಕೂಡ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ್ರು, ಅವ್ರು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು. ನಾವೆಲ್ಲರೂ ಕಂಡ್ರೆ ಎಂತ ಸಂದರ್ಭ ಕಂಡ್ರು ಕೂಡ ಕೈಯಾಗ ಒಂದ್ 2000 ರೂಪಾಯಿ ಇಟ್ಟು ಒಂದೆರಡು ಹಾಡು ಹಾಡ್ರಿ ಶಂಭಯ್ಯ ಅಂತ ಹೇಳಿ ಕಳಿಸ್ತಕ್ಕಂಥ ಮಹತ್ತರ ಹೃದಯ ಅವ್ರದ್ದು ಅನ್ನೋದ್ರ ಜೊತೆಗೆ ಕಲ್ಲೂರು ಸರ್ ಕೂಡ ಅವ್ರ ಬಡತನದ ಬಗ್ಗೆ ಎಲ್ಲ ಹೇಳ್ಕೊಂಡ್ರು. ಮುಂದೆ ಹಂಗೆ ಮಾತಾಡ್ಕೋತ ಹೋಗೋಣ ಅಂತ ಹೇಳ್ತಾ, ಲಕ್ಷ ಲಕ್ಷ ಕೊಟ್ಟರು ಸಿಗದೆ ಇರ್ತಕ್ಕಂಥದ್ದು ಸ್ವಲ್ಪ ಲಕ್ಷ ಕೊಟ್ಟರು ಸಿಗ್ತದಂತ, ದಯವಿಟ್ಟು ತಾವೆಲ್ಲ ಲಕ್ಷ ಕೊಟ್ಟು ಕೇಳ್ರಿ ಅಂತಕ್ಕಂಥ ವಿನಂತಿ ಈ ಸಂದರ್ಭ ಮಾಡ್ಕೊಳ್ತಾ ಇದ್ದೇನೆ.
ಹೆತ್ತ ತಾಯಿ ತಂದೆ ಮರಿಬ್ಯಾಡು ನೀನ ಸಾಯುವ ತನಕ ಮಾಡು ಜೋಪಾನ. ಭೂಮಿ ಮ್ಯಾಲೆ ನಾವು ನೀವು ಭೂಮಿ ಮ್ಯಾಲೆ, ಭೂಮಿ ಮ್ಯಾಲೆ ಹುಟ್ಟಿ ಬರಾಕ ಅವರು ನೋಡ ಕಾರಣ, ಮಾಡಿ ತೀರಿಸೋ ಇವರ ಋಣ. ಹೆತ್ತ ತಾಯಿ ತಂದೆಯನ್ನ
ಮರಿಬ್ಯಾಡು ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಸಾಯುವ ತನಕ ಮಾಡೋ ಜೋಪಾನ, ಸಾಯುವ ತನಕ ಮಾಡೋ ಜೋಪಾನ.
9 ತಿಂಗಳು ನಿನ್ನ ಹೊಟ್ಟಿಯಲ್ಲಿಟ್ಟುಕೊಂಡು, 9 ತಿಂಗಳು ನಿನ್ನ ಹೊಟ್ಟಿಯಲ್ಲಿಟ್ಟುಕೊಂಡು, ಯಾವಾಗ ನೋಡೆನಂತಳೋ ನಿನ್ನ ಮಾರಿಯನ್ನ,
ಯಾವಾಗ ನೋಡೆನಂತಳೋ
ನಿನ್ನ ಮಾರಿಯನ್ನ. ಹಡೆಯುವಾಗ ತಾಯಿ ಹಡೆಯುವಾಗ ಅವ್ವ ಹಡೆಯುವಾಗ ಹಲವಿ ಹಲವಿ ಹೋಗಿ ಬಂತು ಪ್ರಾಣ, ಅವ್ವ ಅಂತ ಬಂದಿ ತಗದ ಕಣ್ಣ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಸಾಯುವ ತನಕ ಮಾಡೋ ಜೋಪಾನ, ಸಾಯುವ ತನಕ ಮಾಡೋ ಜೋಪಾನ.
ತುತ್ತ ಕೂಳ ಕೊಡಲಿಲ್ಲ ತಾಯಿಗೆ ತಾಳು ಸುಮ್ಮನ ತುತ್ತ ಕೂಳ ಕೊಡಲಿಲ್ಲ ತಾಯಿಗೆ ಕುಂತಾಳು ಸುಮ್ಮನ. ಬಾಯಿ ತಗದ ಕೇಳೆನಂದರ ಎಲ್ಲಿಂದ ಬರಬೇಕು ತ್ರಾಣ?
ಬಾಯಿ ತಗದ ಕೇಳೇನಂದರ ಎಲ್ಲಿಂದ ಬರಬೇಕು ತ್ರಾಣ?
ಅವ್ವಗ ಉಣ್ಣಾಕ ಹಲ್ಲು ತಾಯಿಗೆ ಉಣ್ಣಾಕ, ನಿಮ್ಮವ್ವಗ ಉಣ್ಣಾಕ ಕೊಟ್ಟಿದ್ದಿ ಒಂದ ಹರಕ ತಾಟನ್ನ, ಹಾಕಿದಿ ಉಂಡ್ಲು ಹಳಸೆದನ್ನ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡ ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡ ನೀನ, ಸಾಯುವ ತನಕ ಮಾಡೋ ಜೋಪಾನ, ಸಾಯುವ ತನಕ ಮಾಡೋ ಜೋಪಾನ.
ಉಟ್ಟ ಸೀರಿ ತುಂಡ ತುಣಕ ಹಚ್ಚಾಳು ತ್ಯಾಪಿಯಣ್ಣ, ಉಟ್ಟ ಸೀರಿ ತುಂಡ ತುಣಕ ಹಚ್ಚಾಳ್ರಿ ತ್ಯಾಪಿಯಣ್ಣ, ಆ ಸೀರಿಗಂಟು ಹಾಕಿ ಮುಚ್ಚೈತಿ ಮುದಕಿ ಮಾಣ.
ಆ ಸೀರಿ ಗಂಟು ಹಾಕಿ ಮುಚ್ಚೈತಿ ಮುದುಕಿ ಮಾನ.
ಅವ್ವಗ ಮಲಗಾಕ ಹಲ್ಲು ತಾಯಿಗೆ ಮಲಗಾಕ, ನಿಮ್ಮವ್ವಗ ಮಲಗಾಕ ಕೊಟ್ಟಿದ್ದೆ ಒಂದ ಹರಕ ತಾಟನ್ನ, ಹಾಕಿದಿ ಉಂಡ್ಲೋ ಹಳಸೆದನ್ನ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡ ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡ ನೀನ, ಸಾಯುವ ತನಕ ಮಾಡೋ ಜೋಪಾನ, ಸಾಯುವ ತನಕ ಮಾಡೋ ಜೋಪಾನ.
ಜಡ್ಡ ಹತ್ತಿ ನೆಳ್ಳ ತಾಳು ಒಂದೇ ಸವಣ, ಜಡ್ಡ ಹತ್ತಿ ನೆರಳ ತಾಳು ಒಂದೇ ಸವಣ. ಅವ್ವ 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 ಅವ್ವ.
ಅವ್ವ ಅವ್ವ. ಜಡ ಹತ್ತಿ ನೆಳ್ಳತಾಳು ಒಂದೇ ಸವಾನ, ಒಳ್ಳಿ ನೋಡವಲ್ಲೋ ನೀನು ಎಂತ ಕಳ್ಳಿನವನ, ಒಳ್ಳಿ ನೋಡವಲ್ಲೋ ನೀನು ಎಂತ ಕಳ್ಳಿನವನ. ಸತ್ತ ಹೋಗಲೆಂತ ತಾಯಿ ಸತ್ತ ಹೋಗಲೆಂತ, ಅವ್ವ ಸತ್ತ ಹೋಗಲೆಂತ ನೆತ್ತಿಗೆ ಹೊಡದಿ ಹೋತ ತಾಯಿ ಪ್ರಾಣ, ಅವ್ವಗ ತಂದಿಟ್ಟಿ ದೊರೆ ಮರಣ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಸಾಯುವ ತನಕ ಮಾಡೋ ಜೋಪಾನ, ಸಾಯುವ ತನಕ ಮಾಡೋ ಜೋಪಾನ.
ಗಟ್ಟಿಯಾಗಿ ಹಿಡದಿ ಎರಡು ಸತ್ತವಳ ಕಾಲನ್ನ, ಗಟ್ಟಿಯಾಗಿ ಹಿಡದಿ ಎರಡು ಹೆತ್ತವಳ ಕಾಲನ್ನ, ಇನ್ನೆಲ್ಲಿ ಸಿಗತಾಳೋ ತಮ್ಮ ಈ ಜನುಮದಾಗ ಇಲ್ಲ,
ಇನ್ನೆಲ್ಲಿ ಸಿಗತಳು ತಮ್ಮ ಈ ಜನುಮದಾಗ ಇಲ್ಲ.
ಸತ್ತ ಮ್ಯಾಲ ತಾಯಿ ಸತ್ತ ಮ್ಯಾಲ, ಅವ್ವ ಸತ್ತ ಮ್ಯಾಲ ಅಳತಿ ಯಾಕೋ ಕತ್ತೆ ನನ್ನ ಮಗನ, ಕಾಲ್ವಡ ಕವಿ ಬರೆದ ಇದನ.
ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಹೆತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಸಾಯುವ ತನಕ ಮಾಡೋ ಜೋಪಾನ, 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 ಸಾಯುವ ತನಕ ಮಾಡೋ ಜೋಪಾನ.
ಅವ್ವ.
ಬಂಧುಗಳೇ.